Chamayya son of Ramachari ನಾಗರ ಹಾವಿನ ಸಿನಿಮಾದ ಪಾತ್ರಗಳ ಮುಂದುವರೆದ ಭಾಗ. ಅಂದರೆ ತರಾಸು ಅವರ ಮೂರು ಕಾದಂಬರಿಗಳ ಕೊಲಾಜ್ ಎಸ್.ಆರ್. ಪುಟ್ಟಣ್ಣ ಕಣಗಾಲ್ ಅವರು ಈ ಇದನ್ನ ನಾಗರಹಾವು ಸಿನಿಮಾ ಮಾಡಿದರು. ಅದಾದ ನಂತರ ಈ ಮುಂದುವರೆದ ಭಾಗದ ಕಥೆಯ ಐಡಿಯಾ ಸಿಕ್ಕಿದೆ ನಮಗೆ ಚಿತ್ರದುರ್ಗದ ಬ್ಯಾಕ್ಡ್ರಾಪಲ್ಲಿ. ನಮ್ಮ ಚಿತ್ರದುರ್ಗ ಮೂಲತಃ ಆಗಿರೋದ್ರಿಂದ ನಮಗೆ ಚಿತ್ರದುರ್ಗದ ತಳಸ್ಪರ್ಶಿ ಇದು ನಮಗೆಲ್ಲ ಸಿಕ್ಕಿದ್ದು. ಆಮೇಲೆ ಆ ಕತೆ ಏನಾದರೂ ಒಂದು ಮಾಡ್ಬೋದಲ್ಲ ಅಂತ ಮಾಡಿದ್ದು. ಆನಂತರ ಈ ಬಂಧನ ಸಿನಿಮಾ ಶೂಟಿಂಗಲ್ಲಿ ವಿಷ್ಣುವರ್ಧನ್ ಸರ್ಗೆ ಇದನ್ನು ತಿಳಿಸಿ ಈ ಥರ ಮಾಡಿದ್ದೀನಿ ಸರ್ ಅಂತ. ಅವ್ರು ಭಾಳ ಸಂತೋಷ, ಭಾಳ ಚೆನ್ನಾಗಿ ಮಾಡಿದಿರಿ ಎಲ್ಲ ಅಂದರು. ವಿಧಿವಶಾತ್ ಅವರು ಇವತ್ತು ನಮ್ಮ ಜೊತೆಗಿಲ್ಲ. ಆದರೆ ಅವ್ರು ಹೋದ್ಮೇಲೆ ನಾನು ಆ ಸಿನಿಮಾನ ಬಿಟ್ಟಿದ್ದೆ, ಡ್ರಾಪ್ ಮಾಡಿದ್ದೆ ಈ ಸಬ್ಜೆಕ್ಟ್ನ. ಅದಾದ ನಂತರ ಒಂದಿಷ್ಟು ಪ್ರಯಾಣ ಬೆಳೆಸಿದೆ. ಅದರಲ್ಲಿ ಸಿಕ್ಕಿದ್ದು ನನಗೆ ಜಯಶ್ರೀ ರಾಜ್ ಅವರು, ಮೂಲತಃ ವೃತ್ತಿರಂಗ ಭೂಮಿಯವರು. ಅವ್ರಿಗೆ ಸಿನಿಮಾಗೆ ಒಂದಿಷ್ಟು ಭಾಷೆಗಳನ್ನು ಕಲಿಸ್ಬೇಕಾಗಿತ್ತು. ನಿರ್ದೇಶಕನಾಗಿ ಆ ಭಾಷೆಗಳನ್ನು ಕಲಿಸಿ ಆ ಸಿನಿಮಾದ ಟ್ರೈಲರು ಮತ್ತು ಇವತ್ತೆಲ್ಲ ಇಂಟ್ರಡಕ್ಷನ್ ಇದನ್ನೆಲ್ಲ ಮುಗಿಸಿ ನಾನು ಆ್ಯಕ್ಚುಲಿ ಇವತ್ತು ಈ ಸಿನಿಮಾದ ಡೇಟ್ ಅಂದರೆ ಸೆಪ್ಟೆಂಬರ್ 18 ವಿಷ್ಣುವರ್ಧನ್ ಅವರ ಪುಣ್ಯ ದಿನ ಇದೆ ಆ್ಯಕ್ಚುಲಿ. ಆವತ್ತು ನಾವು ಸಿನಿಮಾ ಬಿಡುಗಡೆ ಮಾಡಬೇಕು ಅಂತೇಳಿ. ಒಟ್ಟಾರೆ ಎಲ್ಲ ಸಿನಿಮಾಗಳು, ಕನ್ನಡ ಸಿನಿಮಾಗಳು ಭಾಳಷ್ಟು ಕಾಂಪಿಟೇಷನಲ್ಲಿ ಸ್ಪರ್ಧೆಯಲ್ಲಿದ್ದಾವೆ. ಅದರಲ್ಲಿ ಹೇಗೆ ಬರಬೇಕು ಅನ್ನೋದನ್ನು ಒಂದಿಷ್ಟು ಸ್ನೇಹಿತರ ಜೊತೆಗೆ, ಆಮೇಲೆ ನಮ್ಮ ಕೋ ಪ್ರೊಡ್ಯೂಸರ್ ಜೊತೆಗೆಲ್ಲ ಕೂತು ಅದನ್ನು ಚರ್ಚೆ ಮಾಡಿ ಈ ಸಿನಿಮಾನ ನಾನು ಬಿಡುಗಡೆ ಮಾಡ್ತಾಯಿದ್ದೀನಿ.
ಸೊ chamayya son of ramachari ನಿಮ್ಗೆ ಹೆಂಗೆ ಸರ್ ಬಂತು ಈ ಕಾನ್ಸೆಪ್ಟ್, ಈ ಸಿನಿಮಾ ಮಾಡಬೇಕಂತ ಏನು ಇನ್ಸ್ಪೈರ್?
ಅಂದರೆ ನಿರ್ದೇಶಕನ ಒಳಗಡೆ ಒಬ್ಬ ಒಳ್ಳೆ ಕಥೆಗಾರ ಇದ್ದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಚಾಮಯ್ಯ ಮೇಷ್ಟ್ರಂಥ ಪಾತ್ರ ಏನಿದೆ ಅದು ಭಾಳ ಪವರ್ಫುಲ್, ಅದು ಮೋಸ್ಟ್ ಪವರ್ಫುಲ್. ಅದು ಒಂಥರ ದ್ರೋಣಾಚಾರ್ಯರು, ರಾಮಾಚಾರಿ ಅನ್ನೋ ಕ್ಯಾರೆಕ್ಟ್ರ್ ಕೂಡ ಅಷ್ಟೇ ಪವರ್ಫುಲ್ಲು. ಅವೆರಡು ಕ್ಯಾರೆಕ್ಟ್ರ್ ಎಂಡಾಯ್ತಲ್ಲ ಅಂತ ನಾನು ಆ ಸಿನಿಮಾ ನೋಡಿದಾಗ ಅನಿಸುತ್ತೆ ನನಗೆ. ಈ ಎರಡು ಪಾತ್ರಗಳು ಎಂಡಾಗಬಾರ್ದು ಅನ್ನೋ ಅವಾಗಿಂದ ನಾವು ಸಿನಿಮಾ ಪ್ರೇಕ್ಷಕನಾಗಿದ್ದಾಗ, ಅಂದರೆ ನಾವು ಓದುವಾಗ ನೋಡಿದ್ದು, ಈ ಪಾತ್ರಗಳನ್ನು ಮುಂದುವರಿಸ್ಬೋದಲ್ಲ ಅಂತ. ಆದರೆ ನಾನು ವಿಷ್ಣುವರ್ಧನ್ ಸರ್ಗೆ ಇದನ್ನು ಹೇಳಿದಾಗ ಅವ್ರು ಹೇಳಿದ್ರು, ಚಾಮಯ್ಯ ಮಾಸ್ಟ್ರು ತೀರೋಗಿದ್ದಾರೆ, ರಾಮಾಚಾರಿ ಇಲ್ಲ, ಮಾರ್ಗರೇಟ್ ಇಲ್ಲ, ಯಾರೂ ಇಲ್ಲ, ಆದರೆ ಸಿನಿಮಾನ ಹೆಂಗೆ ಮುಂದುವರಿಸಿದ್ರಿ ನೀವು ಅಂತ ಕೇಳಿದ್ರು. ಅವಾಗ ನಾನು ಈ ಕತೆ ಹೇಳಿದೆ, ಹಿಂಗಿದೆ ನೋಡಿ ಸರ್ ಅಂತ. ಅವರು ಶಾಕ್ ಆಯ್ತು ಅವರಿಗೆ, ಹೌದಲ್ಲ ನೀವು ಒಳ್ಳೆ ಪಾಯಿಂಟ್ ಹುಡುಕಿದ್ರಲ್ರಿ ಅಂತಂದರು. ಆಮೇಲೆ ಭಾಳ ಖುಷಿಯಿಂದ ಮಾತಾಡಿ ಸುದೀರ್ಘ ಒಂದು 2-3 ಗಂಟೆಗಳ ಕಾಲ ಮಾತಾಡಿದರು ಅವ್ರ ಸೆಟ್ಟಲ್ಲಿ. ಅದೊಂದು ಭಾಳ ದೊಡ್ಡದು. ಆಮೇಲೆ ಹೊಸಬರಿಗೆ ಭಾಳ ಒಳ್ಳೆ ಉತ್ತೇಜನ ಕೊಡುವಂಥ ದೊಡ್ಡ ಮನಸ್ಸು ಅವ್ರದ್ದು. ನಮ್ಗೆ ಗೊತ್ತಾಗಲಿಲ್ಲ ಅವರು ನನ್ನ ಕರೆದು ಈ ಸಿನಿಮಾನೇ ಕೊಡ್ತಾರೆ ಅಂದಾಗ ನನಗೆ ಅದು ಅನ್ನಿಸ್ಲಿಲ್ಲ ನನಗೆ. ಬಟ್ ಅವರು ಸಡನ್ನಾಗಿ ಬಂದಿರತಕ್ಕಂಥ ಅವರು ನಿರ್ದೇಶಕನಿಗೆ ಇಷ್ಟೊಂದು ದೊಡ್ಡದೊಂದು ಟಾಸ್ಕ್ ಕೊಟ್ಟು ಮಾಡಿ ಅಂತ ಹೇಳಿದಾಗ ನನಗೆ ನಿಜವಾಗ್ಲೂ ಒಂದು ರೀತಿ ಭಯ ಇತ್ತು. ಆನಂತರ ಅವ್ರು ಹೋದ್ಮೇಲೆ ಇನ್ನೊಂದಿಷ್ಟು ಬೇಸರ ಆಯಿತು. ಬಟ್ ಅದನ್ನು ಈ ಸಿನಿಮಾದಲ್ಲಿ ಫುಲ್ಫಿಲ್ ಮಾಡಿಕೊಟ್ಟಿದ್ದೀನಿ ನಾನು.
ಸರ್, ಯಾವ ಕಾಲಘಟ್ಟದಲ್ಲಿ ಸರ್? ಅದೇ ಸೀಕ್ವೆಲ್ ಇದೆ ಮುಂದುವರೆದ?
ಇಲ್ಲ, ಅದು ಸಿಕ್ಕಲ್ಲ ಅಂತ ಅನ್ನೋದಕ್ಕಿಂತ ಅದು ಮುಂದುವರೆದ ಭಾಗ ಅಂತ ಅನಿಸುತ್ತೆ ನಿಮಗೆ. ಆದರೆ ಅವರಿಗೋಸ್ಕರ ನಾನು ಸೀಕ್ವೆಲ್ ಮಾಡಿದ್ದು, ಯಜಮಾನ್ರಿಗೋಸ್ಕರ. ಯಜಮಾನ್ರು ಇಲ್ಲದೇ ಇದ್ದಾಗ ಅದನ್ನು ಸ್ವಲ್ಪ ತಿಳಿ ಮಾಡಬೇಕು ಅಂತ ಅನ್ನಿಸ್ತು ನಿರ್ದೇಶಕನಾಗಿ. ಮತ್ತು ಜವಾಬ್ದಾರಿ ಬಹಳ ಇತ್ತು. ಅಸಂಖ್ಯಾತ ಅಭಿಮಾನಿಗಳಿಗೆ ನಾವು ನಾಳೆ ನಾವೇ ತಲೆದಂಡ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಸಾಫ್ಟ್ ಮಾಡಿ ಈ ಕ್ಯಾರೆಕ್ಟರ್ಗಳನ್ನ ಮುಂದುವರಿಸ್ತೇವೆ.
ಓಕೆ ಸರ್, ಇದು ಯಾವ ಕಾಲಘಟ್ಟ ನಡೀತೆ ಸರ್ ಪ್ರೆಸೆಂಟು?
ಇದೇ ಕಾಲಘಟ್ಟನೆ ಪ್ರೆಸೆಂಟ್. ಅಂದರೆ ಚಾಮಯ್ಯ ಅವ್ರಿಗೂ ಇಲ್ಲವಾದ ನಂತರ ಆಮೇಲೆ ರಾಮಾಚಾರಿ ಅವರಿಗೆ ಸಹಜವಾಗಿ ವಯಸ್ಸಾಗಿ ಆಗ್ತದೆ. ಆ ವಯಸ್ಸಿನಲ್ಲಿ ನಡೆದಂಥ ಘಟನೆ ಮತ್ತು ಪೂರ್ವದಲ್ಲಿ ಹೇಗಿದ್ದರು ರಾಮಾಚಾರಿ ಅನ್ನೋದನ್ನು ಒಂದು ಸ್ವಲ್ಪ ಆ ಫೋರ್ಸ್ ಇಟ್ಕೊಂಡು ಮಾಡಿದ್ದೀನಿ ಸಿನಿಮಾ. ನಿಮ್ಗೆ ಅನಿಸುತ್ತೆ ಅಂದರೆ ಕರೆಕ್ಟಾಗಿ ಎರಡು ಕ್ಯಾರೆಕ್ಟರ್ ಎಂಡಾಗಿದ್ವಲ್ಲ ಅಂತ, ರಾಮಾಚಾರಿ ಮಾರ್ಗರೇಟ್ ಎಂಡಾದ್ವಲ್ಲ ಅಂತ. ಬಟ್ ಇಲ್ಲಿ ಗೊತ್ತಾಗುತ್ತೆ ಕ್ಯಾರೆಕ್ಟರ್ ಎಂಡ್ ಆಗಿಲ್ಲ, ಕಣಗಾಲವರು ಒಂದು ಸ್ವಲ್ಪ ಸಣ್ಣ ಕ್ಲೂ ಬಿಟ್ಟು ಹೋಗಿದ್ದಾರೆ ಪುಟ್ಟಣ್ಣ ಕಣಗಾಲವರು ಅಂತ ಅನಿಸುತ್ತೆ ನಿಮಗೆ. ಸಹಜವಾಗಿ ಆಡಿಯನ್ಸ್ ನಿಮಗೂ ಅನಿಸುತ್ತೆ. ಅವಾಗ ಮತ್ತೆ ಮುಂದುವರಿಯುತ್ತೆ ಪಾತ್ರಗಳು. ಈಗ ನೋಡ್ಬೋದು ನೀವು, ಅದನ್ನ ಗಮನಿಸ್ಬೋದು. ಬೆಂಗಳೂರು, ಬಾದಾಮಿ, ಬನಶಂಕರಿ, ಆಮೇಲೆ ಚಿತ್ರದುರ್ಗ ಬ್ಯಾಕ್ಡ್ರಾಪಲ್ಲಿ ಮಾಡಿದ್ದು. ಸೊ ಇದು ವಿಶೇಷ ಏನಂದರೆ ಚಿತ್ರದುರ್ಗದ ಆ ಕೋಟೆಯ ಹಿಂಭಾಗದಲ್ಲಿ ಬಹಳಷ್ಟು ಒಳ್ಳೊಳ್ಳೆ ದೃಶ್ಯಗಳಿದ್ದಾವೆ, ಅಲ್ಲಿ ಮಾಡಿದ್ದಿದ್ದು ಆ್ಯಕ್ಚುಲಿ ನಾವು. ಸೊ ಅದು ಚಿತ್ರದುರ್ಗದ ಒಂದು ವಿಶೇಷವಾದ ತಾಣಗಳಿವೆಲ್ಲವೂ ಕೂಡ ಅಲ್ಲಿ ಮಾಡಿದ್ದಿದ್ದು. ಆಮೇಲೆ ಯಾರ್ಯಾರು ಚಿತ್ರದುರ್ಗದ ಮಣ್ಣನ್ನು ಮೆಟ್ಟಿದ್ದಾರೆ ಅವರಿಗೆಲ್ಲ ಯಶಸ್ಸು ಸಿಕ್ಕೇ ಸಿಕ್ಕಿದೆ. ಅದು ನಾನು 100ಕ್ಕೆ 100 ಹೇಳಬಲ್ಲೆ. ಪ್ರಥಮವಾಗಿ ಅವರು ವಿಷ್ಣುವರ್ಧನ್ ಸರ್ ಅದು ಚಿತ್ರದುರ್ಗದ ಮಣ್ಣನ್ನು ಮೆಟ್ಟಿ ಅವತ್ತೇನು ಸಕ್ಸಸ್ ಪಡೆದ್ರು. ನಾನೋಗಿ ಭೇಟಿ ಮಾಡಿದಾಗ ಅವ್ರು ಹೇಳಿದರು, ನನಗೆ ಇನ್ನೊಂದು ಜನ್ಮ ಕೊಟ್ಟಂಥ ಭೂಮಿ ಅದು ಅಂತೇಳಿ. ಅದು ಅಷ್ಟು ಅಭಿಮಾನ ಇತ್ತು ಚಿತ್ರದುರ್ಗದ ಮೇಲೆ. ಅದೇ ರೀತಿ ಚಿತ್ರದುರ್ಗದ ಮನೆ ಮನೆಯಲ್ಲೂ ಚಾಮಯ್ಯ ಮೇಷ್ಟ್ರು ಇದ್ದಾರೆ, ಮನೆ ಮನೆಯಲ್ಲೂ ರಾಮಾಚಾರಿ ಇದ್ದಾರೆ. ಪಾತ್ರಗಳ ಹೆಸರುಗಳೇನಿದಾವೆ ಇವೆಲ್ಲ, ಇವು ಆಟೋ ಡ್ರೈವರು ಎಲ್ಲರೂ ಇಟ್ಕೊಂಡಿದ್ದಾರೆ, ರಾಮಾಚಾರಿ, ಚಾಮಯ್ಯ ಹಿಂಗೆ ಇಟ್ಕೊಂಡಿದ್ದಾರೆ ಅಲ್ಲಿ. ಅಷ್ಟು ಉಳಿಸಿದ್ದಾರೆ ಅವ್ರು ದುರ್ಗದವರು. ಏನು ಕಂಟೆಂಟ್ ಇಟ್ಕೊಂಡು ಹೋಗಿದ್ದಾರೆ ಡೈರೆಕ್ಟ್ರು, ಯಾಕೆ ಇದನ್ನು ಈ ಪೀರಿಯಡ್ ಕಾಲಘಟ್ಟಕ್ಕೆ ಇದನ್ನು ಮುಟ್ಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ನಮ್ಮಲ್ಲಿ ಏನಾದರೂ ಸೊಸೈಟಿ ಇನ್ಬ್ಯಾಲೆನ್ಸ್ ಆದಾಗ ಏನಾದರೂ ಒಂದು ತೊಗೊಳಕ್ಕೆ ಈ ಥರ ಕಥೆಗಳು ಬೇಕಾಗುತ್ತೆ. ಆ ಥರ ಒಂದು ಫ್ಯಾಮಿಲಿ ಡ್ರಾಮಾ ಒಳಗಡೆ ಒಂದು ಮರ್ಡರ್ ಮಿಸ್ಟ್ರಿ ಟ್ರಾವೆಲ್ ಆಗಿದೆ. ಅದೊಂಚೂರು ಇಂಟ್ರೆಸ್ಟಿಂಗ್ ಇದೆ, ನಿಮಗೆ ನೋಡ್ಬೋದು ಈ ಸಿನಿಮಾ. ನಿಮಗೆ ನೋಡಬಹುದಾದ ಮತ್ತು ಕೂತು ನೋಡಬಹುದಾದ ಒಂದು ಸಣ್ಣ ಟ್ವಿಸ್ಟ್ ಇರೋ ಒಂದು ಸಿನಿಮಾ. ಆಮೇಲೆ ಚಿತ್ರದುರ್ಗದ 8 ಲಕ್ಷ ಜನರ ಮಧ್ಯೆ ಶೂಟ್ ಆಗಿದ್ದಂಥ ಸಿನಿಮಾ. 8 ಲಕ್ಷ ಜನ ಕ್ರೌಡ್, ಅದ್ರ ಒಳಗಡೆ ಸತತವಾಗಿ ಶೂಟ್ ಮಾಡಿದ್ದು. ಅದು ತುಂಬ ರಿಸ್ಕ್ ಇದು, ಹೈ ರಿಸ್ಕ್ ಇದು. ಅದನ್ನು ಚಿತ್ರದುರ್ಗದ ಜನತೆ ಅಂದರೆ ಪೊಲಿಟಿಷಿಯನ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು, ಈ ಚಾಮಯ್ಯ ರಾಮಾಚಾರಿ ಟೈಟಲ್ಗೆ ನಮಗೆ ಅಭೂತಪೂರ್ವದ ಸ್ವಾಗತ ಕೊಟ್ಟು ನಮ್ಗೆ ಶೂಟಿಂಗ್ ಮಾಡೋಕೆ ಒಳಗಡೆ ಬಿಟ್ಟರು. ಅದು ಚಿತ್ರದುರ್ಗದ ಗ್ರೇಟ್. ಆ ಜನತೆಗೆ ನಾವು ದೊಡ್ಡ ಸಲಾಮನ್ನು ಕೊಡಲೇಬೇಕು ನಾವು.
ಇದು ಯಾವ ಜಾನರ್ ಸರ್ ಮೂವಿ ಇದು? ಅದು ಯಾವ ಜಾನರ್ ಬರುತ್ತೆ ಸರ್?
ಹಾಂ,
ಲವ್ ಸ್ಟೋರಿನ ಇಲ್ಲ ಆಕ್ಷನ್ ಯಾವ ಥರ?
ಇದೆ.
ಇಲ್ಲ, ನೀವು ಸಿನಿಮಾ ನೋಡಿ ಅಷ್ಟೇ, ಸಿನಿಮಾ ಅಷ್ಟೇ. ನೀವು ಜಾನರು ಅದೆಲ್ಲ ಏನು, ಸಿನಿಮಾ ಅಷ್ಟೇ.
ಓಕೆ.
ನೀವು ಸಿನಿಮಾನ ನೀವು ಹೆಂಗೆ ನೋಡ್ತೀರಿ ನೋಡಿ.
ಓಕೆ.
ಬಟ್ ಸಿನಿಮಾ ನಮ್ಮ ಸಿನಿಮಾಗಳೆಲ್ಲವೂ ಕೂಡ ಈ ಸ್ಕ್ವಯರ್ ಮೇಲೆ ಡಿಪೆಂಡ್ ಆದಂಥದ್ದು. ಎಂಟರ್ಟೈನ್ಮೆಂಟ್ ಆ್ಯಂಡ್ ಎಜುಕೇಷನ್ ಎರಡನ್ನೇ ಇಟ್ಕೊಂಡೋಗಿ
ಸರ್, ಇದು ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಈ ಸ್ಕ್ರೀನ್ ಮೇಲೆ ನಮ್ಮ ವಿಷ್ಣುವರ್ಧನ್ನ ಎಷ್ಟು ಕಣ್ ತುಂಬಿಕೊಳ್ಬೋದು?
ಪೂರ್ತಿ ತುಂಬಿಸ್ಕೋಬೋದು. ಯಜಮಾನ್ರನ್ನ ಯಥಾವತ್ತು ನೀವು ಕಣ್ ತುಂಬಿಸ್ಕೋಬೋದು. ಯಜಮಾನ್ರ ಸಂದೇಶವನ್ನು ಭಾಳ ಚೆನ್ನಾಗಿ ಅವರು ಫೀಲ್ ಮಾಡ್ಕೋತಾರೆ, ನಿಜವಾಗ್ಲೂ ಫೀಲ್ ಮಾಡ್ಕೋತಾರೆ.
ಸಿನಿಮಾ ಮುಂಚೆ ಏನೋ ವರ್ಕ್ಶಾಪ್ ಏನೋ ಮಾಡಿದ್ರ ಸರ್ ಇದು?
ಒಂದು ವರ್ಷ ಮಾಡಿದ್ವಿ ರಾಜಣ್ಣ ಅವ್ರಿಗೋಸ್ಕರ, ಜಯಶ್ರೀ ರಾಜ್ ಅವ್ರಿಗೋಸ್ಕರ.
ಹ್ಞೂ ಹ್ಞೂ.
ಅದು ಚೆನ್ನಾಗಿ ಮಾಡಿಕೊಟ್ಟು ಕಟ್ಕೊಟ್ಟಿದ್ದಾರೆ. ಅವರು ಕೂಡ ಅದ್ಭುತವಾಗಿ ಪಾತ್ರ ಕಟ್ಕೊಟ್ಟಿದ್ದಾರೆ. ನಿರ್ದೇಶಕರ ಕಂಟ್ರೋಲ್ ಎಲ್ಲೂ ತಪ್ಪದಂಗೆ ನೀಟಾಗಿ ಪ್ರೆಸೆಂಟ್ ಮಾಡಿಕೊಟ್ಟಿದ್ದಾರೆ. ಅದೊಂದು ಖುಷಿ ಸಮಾಚಾರ.
ಇನ್ಯಾರು ಆ್ಯಕ್ಟಿಂಗ್ ಮಾಡಿದ್ರು ಸರ್ ಸಿನಿಮಾ?
ಭಾಳ ಜನ ಇದೆ. ಪ್ರಕಾಶ್ ಅರಸು, ವೆಂಕಟಾಚಲ ಅವರು, ಪ್ರೇಮಗೌಡ ಅವರು, ಸೀನು ಮಾರ್ಕಾಳಿ ಅವರು, ಶರ್ಮಾ, ಭಾಳ ಜನ ಇದ್ದಾರೆ ಕಲಾವಿದರು.